ಎಲ್ರಿಗೂ ನಮಸ್ಕಾರ. ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ShamsheerBudoli. ತಮ್ಮ ಕಚೇರಿಯಲ್ಲಿ ಬಾಲಿವುಡ್ ಹಾಡನ್ನ ಹಾಡಿದ್ದಕ್ಕೆ ತಹಶೀಲ್ದಾರ್ ಸಸ್ಪೆಂಡ್. ಏನಾಗಿದೆ, ಏನಾಯಿತು ಅಂತ ನೀವು ಪ್ರಶ್ನೆ ಮಾಡಬಹುದು ಕುತೂಹಲದಿಂದ. ಎಸ್, ಮಹಾರಾಷ್ಟ್ರದ ಉಮ್ರಿಯಮ್ಮಲ್ಲಿ ತಮ್ಮ ಕಚೇರಿಯಲ್ಲಿ ಅಧಿಕೃತ ಕುರ್ಚಿ ಮೇಲೆ ಕುಳಿತು ಬಾಲಿವುಡ್ ಅರ್ಥಾತ್ ಹಿಂದಿ ಹಾಡನ್ನ ಹಾಡಿದ ತಹಶೀಲ್ದಾರ್ ಇವರನ್ನ ಸಸ್ಪೆಂಡ್ ಮಾಡಲಾಗಿದೆ, ಅಂದರೆ ಅಮಾನತು ಮಾಡಲಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡ್ತಿರುವಂತಹ ಒಂದು ವಿಡಿಯೋದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರ ಅಮಿತಾಬ್ ಬಚ್ಚನ್ ಅಭಿನಯದ ಯಾರಾನ ಫಿಲ್ಮ್ನ ಅಂದರೆ ಸಿನಿಮಾದ ಯಾರ ತೇರಿ ಯಾರಿಕೋ ಎಂಬ ಹಾಡನ್ನ ತಹಶೀಲ್ದಾರ್ ಒಬ್ಬರು ಹಾಡಿದ್ದಾರೆ. ತಹಶೀಲ್ದಾರ್ ಪ್ರಶಾಂತ್ ಥೋರಟ್ ಎಂಬುವರು ಬಹಳ ಇಂಟ್ರೆಸ್ಟ್ನಿಂದ ಈ ಹಾಡನ್ನ ಹಾಡಿದ್ದಾರೆ. ಇವರ ಸುತ್ತಮುತ್ತಲೂ ಇದ್ದವರು ಅವರ ಹಾಡಿಗೆ ಚಪ್ಪಾಳೆ ತಟ್ಟುತ್ತಾ ಖುಷಿ ಪಟ್ಟಿದ್ದಾರೆ. ಆವಾಗ ಅವರು ಹಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಹಿಂದಿನ ಫಲಕದಲ್ಲಿ ತಾಲೂಕು ಮ್ಯಾಜಿಸ್ಟ್ರೇಟ್ ಎಂದು ಬರೆದಿರುವುದು ಕಾಣ್ತಾ ಇದೆ. ಈ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನಾಂದೇಡ್ ಅಂದರೆ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯ ಉಮ್ರಿ ಎಂಬಲ್ಲಿ ನಿಯೋಜನೆಗೊಂಡಿದ್ದ ಥೋರಟ್ ಇವರನ್ನ ನೆರೆಯ ಲಾತೂರ್ನ ರೇಣಾಪುರಕ್ಕೆ ವರ್ಗಾಯಿಸಲಾಗಿತ್ತು. ಜುಲೈ ಮೂವತ್ತರಂದು ಇವರನ್ನ ಬಿಡುಗಡೆ ಮಾಡಲಾಗಿತ್ತು. ಅವರು ಅದೇ ದಿನ ತಮ್ಮ ಹೊಸ ಹುದ್ದೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರು. ಎರಡು ಜಿಲ್ಲೆಗಳು ಮರಾಠವಾಡ ವಿಭಾಗದ ಭಾಗವಾಗಿದೆ. ಆಗಸ್ಟ್ ಎಂಟರಂದು ಉಮ್ರಿ ತಹಶೀಲ್ದಾರ್ ಕಚೇರಿಯು ಥೋರಟ್ಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮದ ಸಮಯದಲ್ಲಿ ಸಿಬ್ಬಂದಿಯ ಸಮ್ಮುಖದಲ್ಲಿ ಥೋರಾಟ್ ಕಿಶೋರ್ ಕುಮಾರ್ ಇವರು ಯಾರ ತೇರಿ ಯಾರಿಕೋ ಹಾಡನ್ನ ಹಾಡಿದ್ದಾರೆ. ಅಲ್ಲಿದ್ದವರು ಈ ವಿಡಿಯೋವನ್ನು ರೆಕಾರ್ಡ್ ಮಾಡಿದ್ದಾರೆ. ರೆಕಾರ್ಡ್ ಮಾಡಿದಷ್ಟೇ ಅಲ್ಲ, ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅವರ ಸರ್ಕಾರಿ ಹುದ್ದೆಯಲ್ಲಿರುವಂತಹ ಅಧಿಕಾರಿ ಹಾಡನ್ನು ಹಾಡಿದನ್ನು ನೋಡಿ ಕೆಲವರು ಅದನ್ನು ಶೇರ್ ಮಾಡಿ ಶೇರ್ ಮಾಡಿ ವೈರಲ್ ಆಗಿದೆ. ಕೊನೆಗೆ ಬಹಳಷ್ಟು ಚರ್ಚೆ ಉಂಟಾಗಿದೆ. ಈ ವಿಡಿಯೋ ಸದ್ಯ ಚರ್ಚೆಗೆ ಗ್ರಾಸವಾಗಿದ್ದು ಯಾಕೆಂದರೆ, ಜವಾಬ್ದಾರಿಯುತ ಸರ್ಕಾರಿ ಹುದ್ದೆಯನ್ನು ಹೊಂದಿರುವ ವ್ಯಕ್ತಿಗೆ ಇಂತಹ ನಡವಳಿಕೆ ಸೂಕ್ತ ಅಲ್ಲ, ಈ ರೀತಿ ಮಾಡಬಾರದಿತ್ತು ಎಂಬ ಅಭಿಪ್ರಾಯ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇದೆ. ಈ ವಿವಾದದ ಕುರಿತಂತೆ ಅರಿತಂತಹ ನಾಂದೇಡ್ ಜಿಲ್ಲಾಧಿಕಾರಿ ಈ ಸಂಬಂಧ ಉನ್ನತಾಧಿಕಾರಿಗಳಿಗೆ ವರದಿ ನೀಡಿದರು. ಅದರಲ್ಲಿ ಆಡಳಿತದ ಘನತೆಗೆ ಧಕ್ಕೆ ತಂದಿರುವ ತಹಶೀಲ್ದಾರ್ ಸಾವಿರದ ಒಂಬೈನೂರ ಎಂ ಎಪ್ಪತ್ತೊಂಬತ್ತರ ಮಹಾರಾಷ್ಟ್ರದ ನಾಗರಿಕ ಸೇವಾ ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ ಎಂದು ಉಲ್ಲೇಖಿಸಲಾಗಿತ್ತು. ಈ ವರದಿಯನ್ನು ಆಧರಿಸಿ ಕಂದಾಯ ವಿಭಾಗೀಯ ಆಯುಕ್ತರು ಜಿತೇಂದ್ರ ಎಂಬುವರು ತಹಶೀಲ್ದಾರ್ ಇವರನ್ನು ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂತಹ ಅವರ ಸರ್ಕಾರಿ ಅಧಿಕಾರಿ ತಮ್ಮ ಕಚೇರಿಯಲ್ಲಿ ಹಾಡನ್ನು ಹಾಡಿದ ಹಿನ್ನೆಲೆಯಲ್ಲಿ ಹಲವಾರು ಅಭಿಪ್ರಾಯ ಭೇದಗಳು ಕೇಳಿಬಂದಿತ್ತು. ಸದ್ಯ ಅವರನ್ನು ಅಮಾನತುಗೊಳಿಸಿ ಆದೇಶವನ್ನು ನೀಡಿರುವಂಥದ್ದು. ಸದ್ಯ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಆಡಳಿತ ವಿಭಾಗದ ಹಿರಿಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರೀತಿ ಮಾಡಬಾರದಿತ್ತು ಎಂಬ ನೆಲೆಯಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅವರನ್ನು ಅಮಾನತು ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಅಥವಾ ಇಂತಹ ವಿಡಿಯೋಗಳೇ ಹೆಚ್ಚು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಈ ಕುರಿತು ಮಾಧ್ಯಮಗಳಲ್ಲಿ ಕೂಡ ಅಧಿಕೃತವಾದಂತಹ ವರದಿ ಕನ್ನಡ, ಇಂಗ್ಲಿಷ್ ಇನ್ನಿತರ ಭಾಷೆಗಳಲ್ಲಿ ಪ್ರಕಟ ಆಗಿರುವಂಥದ್ದು. ಸದ್ಯಕ್ಕೆ ಇದುವೇ ಅಪ್ಡೇಟ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ ಅಂತ ಹೇಳುತ್ತಾ ನಮ್ಮ ಯೂಟ್ಯೂಬ್ ಪೇಜನ್ನು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಜೊತೆಗೆ ಈ ಮೂಲಕ ನಮಗೆ ನೀವು ಸಪೋರ್ಟನ್ನು ನೀಡ್ತಾ ಇರಿ ಅಂತ ವಿನಂತಿ ಮಾಡುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.